ಸುರ್ವೆ ಕಲ್ಚರಲ್ ಅಕಾಡೆಮಿಯಿಂದ 11ನೇ ಆವೃತ್ತಿಯ ಅಖಿಲ ಭಾರತ ಕನ್ನಡ ಕವಿಗಳ ಸಮ್ಮೇಳನದಲ್ಲಿ ಸಾಕಷ್ಟು ಉತ್ಸಾಹಿಗಳು ಹಾಗೂ ನೃತ್ಯ ಕಲಾವಿದರು ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿದರು. 2 ದಿನ ನಡೆಯುವ ಕಾರ್ಯಕ್ರಮದಲ್ಲಿ ಮೊದಲನೇ ದಿನವಾದಂತಹ ಇಂದು ಸಾಯಿ ನೃತ್ಯ ಶಾಲೆಯಿಂದ 20 ಜನ ಮಕ್ಕಳು ಅಮೋಘವಾಗಿ ನೃತ್ಯ ಮಾಡುವ ಮೂಲಕ ಸಾಕಷ್ಟು ನೆರೆದಿದ್ದವರಿಗೆ ರಂಜನೆಯನ್ನು ನೀಡಿದರು. ಅಲ್ಲದೆ ಗುರುವಂದನ ಕಾರ್ಯಕ್ರಮವೂ ಸಹ ನಡೆಯಿತು. ಈ ನೃತ್ಯ ಶಾಲೆಯ, ಸಾಯಿ ನೃತ್ಯ ಶಾಲೆಯ ಸಂಸ್ಥಾಪಕಿಯಾದಂತಹ ಸುಪರ್ಣ ವೆಂಕಟೇಶ್ ಅವರಿಗೆ ಸುರ್ವೆ ಅಕಾಡೆಮಿಯಿಂದ ಒಂದು ಗುರುವಂದನೆಯನ್ನು ಸಲ್ಲಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಹಲವು ಗಣ್ಯರು ತಮ್ಮ ಅನಿಸಿಕೆಗಳನ್ನು ಹಾಗೂ ಸುರ್ವೆ ಸಂಸ್ಥೆಯ ಬಗ್ಗೆ ಸಾಕಷ್ಟು ಮಾತುಗಳನ್ನು ಬಿಚ್ಚಿ ಮಾತನಾಡಿದರು.
ಏ ಸ್ವಾಮಿ, ನಾನೇನು ಅಧಿಕಾರಿ, ಒಬ್ಬೊಬ್ಬ ನೃತ್ಯಗಳ 10,000 ರೂಪಾಯಿ ಸ್ಪಾಟ್ ಕೊಟ್ಬಿಡ್ತಾ ಇದ್ದೆ ಅಂತ ಹೇಳಿ. ನಿಜಕ್ಕೂ ಅದು ಅನ್ಬೇಕು. ನಮ್ಮ ಈ ಪೊಳ್ಳು ಸರ್ಕಾರಗಳು ಏನು ಮಾಡಬೇಕು? ಅಕ್ಕ ಸನ್ಮಾನಕ್ಕೆ ಕೆಲಸಕ್ಕೆ ಬಾರದವರೆಲ್ಲ ಕಳಿಸ್ತಾರೆ ಕಣ್ರಿ. ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ, ನಮ್ಮ ವಿದ್ಯೆ, ಇದನ್ನು ನಮ್ಮ ಜರ್ಮನ್, ಜಪಾನ್ ಅವ್ರು ನೋಡಬೇಕು. ನಿಜವಾಗ ಅವರು ಅಲ್ಲಿಂದ ಫಿಕ್ಸ್ ಮಾಡಿಬಿಡ್ತಾರೆ ನಮ್ಮ ಮಕ್ಕಳಿಗೆ. ಅದ್ಭುತ. ನಾನು ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಈಗ ಈ ಮೂಲಕ ನಾನು ನಿಮ್ಗೊಂದು ಮನವಿ ಮಾಡ್ತೀನಿ. ದಯವಿಟ್ಟು ಇವತ್ತೇನು ಮಕ್ಕಳು ನೃತ್ಯ ಮಾಡಿದರೆ ಅವರಿಗೆ ಕನಿಷ್ಠ ಒಂದು 5 ತಿಂಗಳಿಗೆ ಒಂದು 5-5 ಸಾವಿರ ರೂಪಾಯಿ ಶಿಷ್ಯ ವೇತನ ಅಂತ ಫಿಕ್ಸ್ ಮಾಡಿ. ಅವ್ರಿಗೆ ನಮ್ಮ ಭರತ ನಾಟ್ಯದ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿನ ಇಡೀ ವಿಶ್ವಕ್ಕೆ ಇದು ಮಾಡಿಬಿಡ್ತಾರೆ ಅಂತ ಹೇಳ್ತಾ ಅವರಿಗೆ ನಾನು ಮತ್ತೊಮ್ಮೆ ಶರಣನ್ನು ಅರ್ಪಿಸ್ತೇನೆ. ನಿಮ್ಮ ಕಲೆ, ನಿಮ್ಮ ಸಾಹಿತ್ಯ ಹೇಳ್ತಾರೆ. ಸಾಹಿತ್ಯ ಸಂಗೀತ ಕಲಾವಿಹೀನಃ ಸಾಕ್ಷಾತ್ ಪಶು ಪುಚ್ಚಂ ಸೇಣಮಿನಃ ತೃಣಂ ನ ಖಾದನ್ನಪಿ ಜೀವಮಾನಃ ಭಾಗಧೇಯಂ ಪರಮಂ ಪಶುನಾಂ. ಈ ಭರತನಾಟ್ಯ ಕಲಾವಿದಕ್ಕೆ ದೊಣ್ಣೆ ಕೊಟ್ಟರೆ ಸಾಕು, ಎಲ್ಲ ವೈರಿಗಳನ್ನ ಮಾಡ್ತಾ ಅಷ್ಟು ಶಕ್ತಿಶಾಲಿಯಾಗಿರ್ತದೆ. ಅವರ ನರ ಮಾತಾಡ್ತವೆ, ಅವರ ನಾಡಿ ಮಾತಾಡ್ತದೆ. ಆ ತಾಳಕ್ಕೆ ತಕ್ಕಂತೆ ಅವ್ರು ಮಾಡಿದ ನೃತ್ಯಕ್ಕೆ ಮತ್ತೊಮ್ಮೆ ನನ್ನ ಶರಣ ಶರಣಾರ್ಥಿಯನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮಾಡ್ತೇನೆ. ಜೈ ಹಿಂದ್.
ಫಸ್ಟ್ ರೆಕಗ್ನಿಷನ್ ಕೊಟ್ಟು ಒಂದು ಸನ್ಮಾನ ಅಂತ ಮಾಡಿದ್ದು ಸುರ್ವೆ ಸರೇ. ತುಂಬಾ ವರ್ಷಗಳು, ಒಂದು 15 ವರ್ಷಗಳ ಹಿಂದೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವ್ರು ನಡೆಸಿರೋ ಕಾರ್ಯಕ್ರಮದಲ್ಲಿ ನನ್ನ ಮಕ್ಕಳು ಶ್ವೇತನು ಡ್ಯಾನ್ಸ್ ಮಾಡಿರ್ಬೇಕು ಅವಾಗ, ಎಲ್ಲ ಪುಟ್ಟ ಪುಟ್ಟ ಮಕ್ಕಳು ಅವಾಗ. ಫಸ್ಟ್ ಟೈಮ್ ನನಗೆ ಒಂದು ರೆಕಗ್ನಿಷನ್ ಸಿಕ್ಕಿ, ನಂಗೊಂದು ಸನ್ಮಾನ ಸಿಕ್ಕಿದೆ ಅಂದ್ರೆ ಸುರ್ವೆ ಸರ್ ಸಂಸ್ಥೆಯಿಂದಲೇ ಸಿಕ್ಕಿರೋದು.
ಇವಾಗ ಈ ತರ ಗುರುವಂದನೆ ಮಾಡ್ತಾರೆ ಅಂದ್ರೆ ನನಗೆ ಆ ಪೋಸ್ಟರ್ ಬಂದಾಗ್ಲೇ ಗೊತ್ತು, ಸುರ್ವೆ ಸರ್ ನನ್ಗೆ ಯಾಕೆ ಗುರುವಂದನೆ ಮಾಡ್ತಾರೆ ಅಂತ. ನನ್ಗೆ ಅವ್ರ ಮತ್ತೆ ಸಾಯಿ ಸರ್ ಏನ್ ಮಾತಾಡ್ಕೊಂಡಿದ್ದಾರೆ ಅಂತಲೇ ಗೊತ್ತಿರ್ಲಿಲ್ಲ. ಆಮೇಲೆ ಮಕ್ಳಿಗೊಂದು ಅವಕಾಶ ಸಿಗ್ತಾ ಇದೆ ಅಂತ ಖುಷಿಯಾಗಿದೆ. ಮತ್ತೆ ಇದು ಪೇಪರ್ ನ್ಯೂಸ್ ಇದೊಂದು ಆರ್ಟಿಕಲ್ ಇದೆಲ್ಲ ನೋಡಿದ್ರೆ ನಂಗೆ ತುಂಬಾನೇ ಆಶ್ಚರ್ಯ ಆಗೋಯ್ತು. ಆಮೇಲೆ ಒಂಥರ ಮುಜುಗರನೂ ಆಯ್ತು, ಹೇಗಪ್ಪ ಇದು ಇಷ್ಟೊಂದು ಇದಾಗಿ ಮಾಡ್ತಾ ಇದ್ದಾರಲ್ವಾ ಅಂತ. ಆಮೇಲೆ ಸಾಯಿ ಫೋನ್ ಮಾಡಿ ಹೇಳಿದ್ರು, ಇಲ್ಲ ನೀನು ಮಿಸ್ ಮಾಡೋಂಗಿಲ್ವೇ ಇಲ್ಲ, ಹೋಗ್ಲೇಬೇಕು ನೀನು ಅಂತ. ಬಂದಿದ್ದಕ್ಕೆ ತುಂಬಾ ಸಂತೋಷ ಆಯ್ತು ಸರ್. ಏನ್ ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಸುರ್ವೆ ಸರ್ ಯಾವಾಗ್ಲೂ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ತುಂಬಾ ಅಚ್ಚುಕಟ್ಟಾಗಿ ಮಾಡ್ತಾರೆ. ಆ ಇನ್ವಿಟೇಷನ್ ನೋಡಿನೇ ನಮ್ಮ ಮಕ್ಕಳೆಲ್ಲ ಖುಷಿ ಪಟ್ರು. ಎಲ್ಲರ ಫೋಟೋಗಳೆಲ್ಲ ಹಾಕಿ ಯಾರನ್ನು ಮಿಸ್ ಮಾಡದೆ, ಯಾರಿಗೂ ನೋವು ಬರದಂಗೆ ಎಷ್ಟು ಅಚ್ಚುಕಟ್ಟಾಗಿ ಇನ್ವಿಟೇಷನ್ ಮಾಡಿದ್ದಾರೆ. ನಮ್ಮ ಕ್ಲಾಸಲ್ಲಿ ದೊಡ್ಡ ಪೋಸ್ಟರ್ ತರ ಅದನ್ನು ಅವರೇ ನಮ್ದು ಹೊಸ ನೋಟಿಸ್ ಬೋರ್ಡ್ ಅಲ್ಲಿ ಹಾಕೊಂಡ್ಬಿಟ್ಟಿದ್ದಾರೆ ಮಕ್ಕಳು. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ ಅವ್ರಿಗೆ ಒಂಥರ ಮೋಟಿವೇಶನ್ ಈ ತರ. It might look like ಒಂದ್ ಏನೋ ಒಂದು ಫೋಟೋ ಹಾಕಿದ್ದಾರೆ ಏನೋ ಅಂತ, ಬಟ್ ಆ ಮಕ್ಕಳಿಗೆ ಆಗೋ ಸಂತೋಷ ನೋಡಿದ್ರೆ, ನಿನ್ನೆ ನನ್ಗೆ ಅವ್ರು ಸುರ್ವೆ ಸರ್ ಇದ್ ಮಗ ಬಂದು ಇನ್ವಿಟೇಷನ್ ಕೊಟ್ಟಾಗ ಅವರೆಲ್ಲ ಅವ್ರ ಫೋಟೋಸ್ ನೋಡಿದಾಗ ಅವ್ರಿಗೆ ಎಷ್ಟು ಅವ್ರ ಸಂತೋಷ ನೋಡಿ ನಾನು ತುಂಬಾ ಸಂತೋಷ ಪಟ್ಟೆ.
ನಾವು ರಾಷ್ಟ್ರೀಯ ನೃತ್ಯ ಕಲಾ ಮೇಳ ಅಂತೇಳಿ ನಡೆಸ್ತಾ ಬಂದಿದ್ದೇವೆ. ಇದು 10 ವರ್ಷ ಆಯಿತು. ಕಳೆದ 10 ವರ್ಷದಿಂದ ಸಾವಿರಾರು ಮಕ್ಕಳಿಗೆ, ಅಂದರೆ ಸುಮಾರು 40ರಿಂದ 45 ಸಾವಿರ ಮಕ್ಕಳಿಗೆ ನಾನು ಬೆಂಗಳೂರಿಗೆ ಕರೆದು ಭರತನಾಟ್ಯ, ಕಥಕ್ಕಳಿ, ಜನಪದ ನೃತ್ಯಗಳು, ಚರ್ಮ ನೃತ್ಯಗಳು, ಬೇರೆ ಬೇರೆ ನೃತ್ಯ ಪ್ರಕಾರಗಳಿಗೆ ನಾನು ಅವಕಾಶ ಕೊಟ್ಟಿದ್ದೇನೆ. ಸಾಕಷ್ಟು ಮಕ್ಕಳು ನಮ್ಮ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ. ಈ ಹೊತ್ತು 2 ದಿನದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಲ್ಲಿ ಮಲ್ಟಿಪರ್ಪಸ್ ಕಾರ್ಯಕ್ರಮಗಳನ್ನು ಯೋಚನೆ ಮಾಡಿದ್ದೇವೆ. ಭರತನಾಟ್ಯದ ಒಂದು ಏನು ರಾಷ್ಟ್ರೀಯ ನೃತ್ಯ ಕಲಾಮೇಳ ನಡೀತಾ ಇದೆ, ಅದ್ರ ಜೊತೆಗೆ ಜನಪದದ ಕೆಲವು ಜಿಲ್ಲೆಗಳಿಂದ ಬಂದಂಥ ಕಲಾವಿದರು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದಲ್ಲದೆ ಒಂದು ಕವಿಗೋಷ್ಠಿ ಇದೆ. ಆ ಕವಿಗೋಷ್ಠಿಯ ನಂತರ ಭಾರತೀಯ ಸಂಸ್ಕೃತಿಗೆ ಅಥವಾ ಕರ್ನಾಟಕದ ಸಂಸ್ಕೃತಿಗೆ ನಮ್ಮ ಕನ್ನಡದ ಮಹಾಕಾವ್ಯಗಳ ಕೊಡುಗೆ ಏನು ಅನ್ನುವ ವಿಷಯ ಕುರಿತು ವಿಚಾರ ಸಂಕಿರಣ ಇದೆ. ಗದಗಿನ ಡಾಕ್ಟರ್ ರಾಜೇಂದ್ರ ಗಡಾದವರು ಮತ್ತು ಚಿಕ್ಕ ಹೆಜ್ಜಾಜಿ ಮಹಾದೇವ್ ಅವರು ವಿಷಯ ಮಂಡಿಸ್ತಾ ಇದ್ದಾರೆ. ಹಾಗೆಯೇ ಈ ಸಮ್ಮೇಳನಕ್ಕೆ ಮಾಚಿ ಕೃಷ್ಣ ಅಂತೇಳಿ ಹಿರಿಯ ಸಾಹಿತಿಗಳು ಅವರು ಸಮ್ಮೇಳನ ಅಧ್ಯಕ್ಷ ಆಗಿದ್ದಾರೆ. ನಮ್ಮ ಸಂಸ್ಥೆಯ ನೂತನ ಗೌರವ ಅಧ್ಯಕ್ಷರಾಗಿ ಡಾಕ್ಟರ್ ಸುಮತಿ ಶ್ರೀ ನವಲಿ ಹಿರೇಮಠ ಅವರು ನಾಳೆ ಪದಗ್ರಹಣ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರೆಲ್ಲರ ಸಹಾಯ ಸಹಕಾರದಿಂದ ಈ ಕಾರ್ಯಕ್ರಮ 32ನೇ ವರ್ಷದಲ್ಲಿ ನಿರಂತರವಾಗಿ ನಡೆದಿದೆ. ಇದು 71ನೆಯ ಸಾಂಸ್ಕೃತಿಕ ಪ್ರತಿಭೋತ್ಸವ, 10ನೆಯ ರಾಷ್ಟ್ರೀಯ ನೃತ್ಯಕಲಾ ಮೇಳ ಮತ್ತು ಸಂಸ್ಥೆಯ ಪರವಾಗಿ ವಾರ್ಷಿಕ ಪ್ರಶಸ್ತಿಗಳನ್ನು ನಾಳೆ ಪ್ರದಾನ ಆಗ್ತದೆ. ಅವೆಲ್ಲ ಬಂದು ನಮ್ಮನ್ನು ಜೊತೆ ಸೇರಿ ಹರಸಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.